ಬಾ ಅಮ್ಮ, ಕುಂದರು. ಯಾಕಮ್ಮ ಹಂಗ ನಿಂತಾದಿ? ಯಾಕ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ನಿಂಗೆ? ಇಲ್ಲ, ಈಗೀಗ ನಾನು ಮರ್ತ ಬಿಟ್ಟೆಯನ್ನ ನೀನು? ಇಷ್ಟೆಲ್ಲ ಆದರೂ ನನಗೆ ಯಾಕೆ ನೀನು ಫೋನ್ ಮಾಡಿ ಒಂದು ವಿಷಯನೂ ಹೇಳಿಲ್ಲ? ಹಾಂ, ಅಲ್ಲ, ನಿನಗೆ ನಿಮ್ಮ ಅಮ್ಮ ಅದಾಳಂತ ಏನು ನೆನಪ ಬರಲಿಲ್ಲ ನಿನಗೆ? ಹಾಗೆಲ್ಲ ಅನ್ಬೇಡ ಅಮ್ಮ, ನಂಗೆ ಭಾಳ ಬೇಜಾರಾಗ್ತತಿ. ನಿನ್ ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೆ ಅಮ್ಮ? ಅದು ಅಮ್ಮ, ಈ ರೀತಿ ಎಲ್ಲ ನೀನಂದ್ರೆ ನನಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ ಭಾಳ ಬೇಜಾರಾಗ್ತಾ ಇದೆ ಅಮ್ಮ. ಅಲ್ಲ ಮತ್ತ ಇಷ್ಟು ಬೇಜಾರಾಗಕ್ಕೆ ಒಂದು ಮಾತ್ರ ನನಗೇನಾರ ಹೇಳಿದಿ ನೀನು? ಹಾಂ, ನಾನು ನನ್ನ ಮಗಳು ಇಲ್ಲಿ ಹೆಂಗದಾಳು ಹೆಂಗದಾಳು ಏನು ಮಾಡತ್ತಾಳು ಅಂತ ನಾನು ಈ ಕಡೆ ಯೋಚನೆ ಇದ್ರ ಏನೆಲ್ಲ ಆಗೈತೆ ನಿನ್ನ ಜೀವನದಾಗ? ಹಾಂ, ಅವು ನೋಡಿದ್ರೆ ತರುಣ ಇನ್ನೊಬ್ಬಾಕಿನ ಇಟ್ಕೊಂಡಿತ್ತಂತ, ಅದನ್ನೆಲ್ಲ ನಿಮ್ಮ ಅತ್ತಿ ನನಗೆ ಹೇಳಿರು. ಅಲ್ಲ, ಹಿಂಗಿದ್ದು ನೀನು ಮೊದಲೇ ಹೇಳ್ಬೇಕಾಗಿತ್ತು ನನಗೆ. ನಾನು ಈ ಸಂಬಂಧನ ಬಿಡಿಸ್ಕೊಂಡು ನೀನು ಕರ್ಕೊಂಡು ಹೋಗ್ತಿದ್ನಲ್ಲ. ಹಾಂ, ಅದನ್ನು ಬಿಟ್ಟು ನೀನು ಇವನ ಜೊತೆನೇ ಜೀವನ ಮಾಡುವಂಥದ್ದು ನಿನಗೆ ಏನು ಬಂದಿತ್ತು ಅಂತದ ಹೇಳದನ್ನ ನನಗೆ. ಯಾಕ ನಿನಗೆ ಇವನು ಬಿಟ್ಟರೆ ನಿನಗೇನು ಬೇರೆ ಹುಡುಗನ ಸಿಗ್ತಿರ್ಕಿಲ್ಲನ? ನಾನು ಹೋಗ್ಲಿ, ಚಲೋ ಅದಾರು, ಮನ್ತನ್ ಚಲೋ ಐತಿ ಅಂತೇಳಿ ನಾನು ಒಪ್ಕೊಣಿ ಅಂತಂದ್ರಾಗ ಈಗ ನೋಡಿದ್ರೆ ಇದು ಇಷ್ಟೆಲ್ಲ ಆಗೈತೆ ಅಂತ ನನಗೆ ಗೊತ್ತೇ ಇಲ್ಲ. ನಾವು ಸನೇಕ ಹಾದಿಲ್ಲ, ಅದಕ್ಕೆ ನಮಗೆ ಗೊತ್ತೇ ಆಗಿಲ್ಲ ಏನೋ ಇದು. ಅಲ್ಲ ಅಲ್ಲ, ಇವ ಇಂಥ ಅದಾನಂತ ನನಗೆ ಗೊತ್ತೇ ಇರಾಕಿಲ್ಲ ಬಿಡು. ಅದಕ್ಕೆ ನಾನು ಅಲ್ಲಿ ಮನೆಗೆ ಬಂದು ಚಂದಾಗಿ ಮಾತಾಡ್ತಿರ್ಕಿಲ್ಲೇನು, ನನಗೆ ಗೊತ್ತೇ ಇಲ್ಲ. ನಾನು ಅದಕ್ಕೆ ಚಲೋ ಹೊತ್ತಾಗ ಹಳೆ ಅಂದ್ರೆ ಹಳೆ ಅಂದ್ರೆ ಅಂತೀನಿ. ಈಗ ನನಗೆ ಇದು ಗೊತ್ತಾದ್ಮೇಲೆ ನನಗೆ ಅವ್ನು ಕಂಡ್ರಣ ಆಗ್ಬತ್ ನೋಡವ್ವ ಮೀನಾ. ಇಲ್ಲ ಅಮ್ಮ, ಅದು ಅವರು ಇವಾಗ ಚೆನ್ನಾಗಿದ್ದಾರೆ ಅಮ್ಮ. ನನ್ನ ಜೊತೆ ನನ್ನ ಬಿಟ್ಟು ಒಂದು ನಿಮಿಷನೂ ಇರಲ್ಲ ಅಮ್ಮ. ಅದು ಗೊತ್ತಾದ್ಮೇಲೆ ಅತ್ತೆ ಮಾವ ಅವ್ರನ್ನ ತುಂಬಾ ಬೈದರು ಅಮ್ಮ. ಬೈದಾದ್ಮೇಲೆ ಅವರು ಒಂದು ತಿಂಗಳಾಯಿತು ಅಮ್ಮ, ನನ್ನ ಜೊತೆ ತುಂಬ ಚೆನ್ನಾಗಿದ್ದಾರೆ, ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಈಗ ಅದು ನೀ ಹೀಗೆಲ್ಲ ಅಂದ್ರೆ ನನಗೆ ಭಾಳ ಬೇಜಾರಾಗುತ್ತಮ್ಮ. ಇಲ್ಲ ಅಮ್ಮ, ಜೀವನದಲ್ಲಿ ಮದುವೆ ಅನ್ನೋದು ಒಂದೇ ಸರಿ ಆಗೋದಲ್ವಾ ಅಮ್ಮ? ನೀನೇ ಹೇಳ್ತಾ ಇದ್ದೆ, ಇವಾಗ ನೀನು ಈ ರೀತಿ ಅನ್ನತಾ ಇದೆಯಾ ಅಂದ್ರೆ ನನಗೆ ಆಶ್ಚರ್ಯ ಆಗತ್ತಮ್ಮ. ನೋಡಿ, ಅವ್ರ ಮಗಳಿಗೆ ಹೆಂಗೆ ನೋಡಿ ಇಷ್ಟ ಇದ್ದಾರ ನಮ್ಮ ಮದುವೆ ಮಾಡತ್ತಾರೋ. ಅಂದ್ರೆ ನಿನ್ನ ಜೀವನ ಹಾಳಾಗೈತಲ್ಲ, ಅದಕ್ಕಾಗಿ ಅಕ್ಕಿ ಜೀವನ ಹಂಗೆ ಆಗ್ಬಾರ್ದು ಅಂತ ಹೇಳಿ ಪ್ರೀತಿ ಮಾಡಿ ಹುಡುಗನ ಮದುವೆ ಮಾಡತ್ತಾರ. ಅದ ನಿನ್ಗೆ ಹಂಗಾದ್ರೂ ಆಗ್ಬತ್ತಂತೇಳಿ ಇಷ್ಟ ಎಲ್ಲ ಮದುವೆ ಮಾಡಿದ್ರೆ ನಿಮ್ಮ ಅತ್ತೆ ನಾನು ನಿಮ್ಮ ಅತ್ತಿನ ನೋಡಾಕಿದ್ದಂಗೆ ಗುಣ ಭಾಳ ಹುಳುಕ್ ಗುಣ ಐತ್ಬಿಟ್ಟು ನಿಮ್ಮ ಅತ್ತಿದನು. ನಾನೇನೋ ಅನ್ಕೊಂಡ್ಬಿಟ್ಟಿದ್ನಿ, ಯಾರು ಸರಿ ಇಲ್ಲ ನೋಡು ಇವ್ರು, ಯಾರ ಮೇಲೂ ನಂಗೆ ನಂಬಿಕೆ ಇಲ್ಲ ನೋಡು ಮಗಳ. ನಡಿ, ಇಲ್ಲಿಂದ ನಾವು ಹೋಗ್ಬಿಡುನು. ಬೇಡ ಬೇಡ, ಇವಾಗ ಚಲೋ ಆದ್ರೆ ಏನೈತಿ, ಮತ್ತೆ ಮುಂದೆ ಅವ್ ಹಂಗ ಮಾಡಿದ್ರೆ ಏನು ಮಾಡ್ತಿದ್ದಿ ನೀನು? ಹಾಂ, ಮತ್ತು ಅವ ಇಕ್ಕಿನ ಬಿಟ್ಟು ಮತ್ತೆ ಇನ್ನೊಬ್ಬಾಕಿ ನೋಡ್ಕೊಂಡು ಹೋದಂದ್ರೆ ಏನು ಮಾಡ್ತಿದ್ದಿ ನೀನು? ನನಗೆ ಇರಾಕೆ ನೀನು ಒಬ್ಬಾಕೆ ಮಗಳು, ಅವ ಒಬ್ಬ ಮಗ, ಈಗ ಗಂಡಿಲ್ಲ. ನಾನು ಏನು ಮಾಡಲಿ ಹೇಳು? ಹಿಂಗೆಲ್ಲ ಹಾಕೊಂತ ಕುಂತ್ರೆ ನಾನು ಏನು ಮಾಡಬೇಕು? ನೀನು ಹೋಗ್ಲಿ ಒಂದು ಮಾತರ ನನ್ನ ಮುಂದೆ ಹೇಳಿದೆ ಇಲ್ಲ, ನನ್ನ ಮುಂದೆ ಒಂದು ಮಾತನ್ನು ಹೇಳಿಲ್ಲ ನೀನು. ಹಿಂಗಾದ್ರೆ ಜೀವನ ಹೆಂಗೆ ಆಗ್ತತಿ? ನಾನಾದರೂ ಏನು ಮಾಡಲಿ, ನೀನೇ ಹೇಳು. ಕಷ್ಟನೋ ಸುಖನೋ ಇವ್ರ ಜೊತೆನೂ ಹೊಂದ್ಕೊಂಡು ಹೋಗು ಅಂತ ಹೇಳ್ಬೇಕಂತಂದ್ರೆ ನಾಳೆ ಇವರೆಲ್ಲ ಚಲೋದಾಗ ನೋಡ್ಕೋದಿದ್ರೆ ಏನು ಮಾಡೋದು ಅನ್ನೋ ಒಂದು ಮನಸ್ಸಿನ್ಯಾಗ ಅದೊಂದು ಭಾವನೆ ಹುಟ್ಕೊಳಕತ್ ಬಿಟ್ಟೈತೆ ನನಗೆ. ಏನು ಮಾಡಬೇಕು, ನಿನ್ನ ಕರ್ಕೊಂಡು ಹೋಗ್ಲು ಏನು ಬ್ಯಾಡು ಒಂದು ಗೊತ್ತಾಗತ್ತಿಲ್ಲ ಮೀನಾ ನನಗೆ. ತಲೆ ಕೆಟ್ಟು ಹೋಗೈತೆ ನೋಡು ಅವ್ರ ಮಾತೆಲ್ಲ ಕೇಳಿ ಕೇಳಿ. ಅದಕ್ಕೆ ನನಗೆ ಅಲ್ಲಿ ಕುಂತಾಗನು, ಆಕೆ ನೋಡಕ್ಕೆ ಬಂದಾಗ ಅಲ್ಲಿ ಕುಂತ್ರನು ಸುಮ್ಮ ಕುಂತು ಬಿಟ್ಟಿದ್ದೀನಿ ನಾನು. ನನಗೆ ಯಾಕಂದ್ರೆ ಏನು ಮಾಡಬೇಕು, ನನ್ನ ಮಗಳ ಜೀವನ ಹಿಂಗೆಲ್ಲ ಆಗೈತೆ ಅಂತ ಕ್ಯಾಸ್ ಯೋಚನೆ ಮಾಡಿರ ನನಗೆ ಆಶ್ಚರ್ಯ ಆಗಿಬಿಟ್ಟೈತಿ. ಅವ್ವ, ನೀನು ಹೆಂಗೆ ಇಂಥ ಜೀವನನ ಕಷ್ಟ ಜೀವನ ಅನುಭವಿಸಿದಿ? ಹುಟ್ಟಿದಾಗಿಂದನೂ ಕಷ್ಟ ಜೀವನನ ಅನುಭವಿಸ್ಕೊಂತ ಬಂದೀಯ ಮಗಳ ನೀನು. ಈಗಾದ್ರೂ ಚಂದ ಇರ್ಲಿ ಅಂತೇಳಿ ಅಂಥ ಮನೆಗೆ ಕೊಟ್ರೆ ಅವ್ರು ಅದನ್ನೆಲ್ಲ ಲಾಸ್ ಮಾಡ್ಕೊಂಡು ಬಂದು ಇಂಥ ಮನ್ಯಾಗ ಉಳ್ದಾರ. ಹ್ಞೂ, ಎಲ್ಲ ನಮಗೆ ಸುಳ್ಳು ಹೇಳಿ ಮದುವೆ ಮಾಡಿದ್ರು ಇವ್ರಂತೆ ಅನ್ಸಾಕತ್ ಬಿಟ್ಟತ್ ನೋಡಿ ಮಗಳ ನನಗೆ. ಇಲ್ಲ ಅಮ್ಮ, ಅತ್ತೆ ಅಂತೂ ದೇವ್ರಿದ್ದಾಗೆ ಅಮ್ಮ. ಅವರು ನನ್ನ ನಿನ್ನ ಥರನೇ ಪ್ರೀತಿ ಮಾಡ್ತಾರೆ ಅಮ್ಮ. ನನ್ನನ್ನು ಒಂದು ನಿಮಿಷನೂ ಅತ್ತೆ ಬಿಟ್ಟೇ ಇರಂಗಿಲ್ಲ. ನನ್ನ ಮಗಳು ಸಮ ನೋಡ್ತಾರೆ. ಮಧುನ ಅಷ್ಟು ಇಷ್ಟಪಡ್ತಾರಲ್ಲ ಗೊತ್ತಿಲ್ಲ ಅಮ್ಮ, ಆದ್ರೆ ನನ್ನ ಅಷ್ಟು ಇಷ್ಟಪಡ್ತಾರೆ ಅತ್ತ. ಅವರು ಅವ್ರ ಮಗನ ಎಷ್ಟು ಬೈದಿದ್ದಾರೆ, ಹೊಡೆದಿದ್ದಾರೆ ಅಂತ ನಿನಗೆ ಗೊತ್ತಿಲ್ಲ ಅಮ್ಮ. ಮಾವ ಅತ್ತೆ ಇಬ್ಬರು ಕೂಡ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಅವಾಗ ನನಗೆ ಅಷ್ಟು ಕಷ್ಟ ಆಗತ್ತಿತ್ತು. ನಾನು ನಿನ್ನ ಮುಂದೆ ಹೇಳ್ಕೋಬೇಕು ಅಂತ ಅನ್ಕೊಂಡು, ಆದ್ರೆ ಎಲ್ಲಿ ಬಿಡು, ನಿನಗೆ ಹೇಳಿ ನಿನ್ನ ಮನ್ಸನ್ನು ನಾನು ನೋವು ಮಾಡಲಿ ಅಂತ ನಾನು ಹೇಳಿಲ್ಲ ಅಮ್ಮ. ಆದ್ರೆ ಇವಾಗ ನನಗೆ ಅವ್ರನ್ನ ಬಿಟ್ಟು ಬರೋಕ್ಕಾಗಲ್ಲ ಅಮ್ಮ. ಅವ್ರು ನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ನಾನಿಲ್ಲ ಅಂತ ಅವ್ರು ಒಂದು ನಿಮಿಷನೂ ಇರಲ್ಲ. ಅಂತಾದ್ರಾಗ ನಾನು ಅವ್ರನ್ನ ಬಿಟ್ಟು ಬಂದ್ರೆ ಹೇಗೆ ಸರಿ ಇರುತ್ತೆ ಅಮ್ಮ? ಬಿಟ್ಟಿದ್ರೆ ಸ್ವಲ್ಪ ದಿನ ಗೊತ್ತಾಕತಿ ನಿನ್ನ ಬೆಲೆ ಏನು ಅಂತೇಳಿ. ನೀನು ಇದ್ದಲ್ಲ ಅದಕ್ಕೆ, ಆಕಿ ಇದ್ಲಲ್ಲ ಅದಕ್ಕೆ ಅವ್ರಿಗೆ ನಿನ್ನ ಬೆಲೆ ಏನಂತ ಗೊತ್ತಾಗಿಲ್ಲ. ಇವಾಗ ನೀನು ಬಿಟ್ಟು ಬಾ ಮಗಳೇ. ಇವಾಗ ನಿನಗೆ ಅವ್ರನ್ನ ಬಿಟ್ಟು ಇದ್ರೆ ಹೆಂಗಿರ್ತೈತಿ ಜೀವನ ಅನ್ನೋದು ಗೊತ್ತಾಗ್ತೈತೆ ಅವ್ರಿಗೆ. ಇಲ್ಲ ಅಮ್ಮ, ನಾನು ಮಾತ್ರ ಅವ್ರನ್ನ ಬಿಟ್ಟು ಬರಲ್ಲ. ನನ್ನ ಅಷ್ಟು ಪ್ರೀತಿ ಮಾಡೋ ಗಂಡನ ಬಿಟ್ಟು, ಅತ್ತೆ ಮಾವನ ಬಿಟ್ಟು ನಾನು ತವ್ರ ಮನೆಗೆ ಬರಲ್ಲ ಅಮ್ಮ. ಅಲ್ಲಿ ಬಂದ್ರಾದ್ರೂ ಏನಮ್ಮ? ಅಲ್ಲಿ ಬಂದಾದ್ರೂ ನಾನು ಏನು ಮಾಡಲಿ? ಅಲ್ಲಿ ಬಂದರೂ ಕೂಡ ಎಲ್ಲ ಮಂದಿ ಏನಂತಾರೆ? ಗಂಡನ ಬಿಟ್ಟು ಬಂದವಳು, ಗಂಡನ ಬಿಟ್ಟು ಬಂದವಳು ಅಂತ ಅಂತಾರೆ. ಅವ್ರು ಕುಡಿದ್ರು, ಹೊಡೆದ್ರು, ಬಡಿದ್ರು, ನನ್ನ ಕೊಂದ್ರು ಕೂಡ ಅವ್ರು ನನ್ನ ಗಂಡನೇ, ಅವರು ನನ್ನ ಅತ್ತೆ ಮಾವನೇ. ಇದು ಯಾವತ್ತೂ ಬದಲಾಗಲ್ಲ. ಹಾಗಾಗಿ ನಾನು ಅವ್ರನ್ನ ಮಾತ್ರ ಬಿಟ್ಟು ಬರಲ್ಲ ಅಮ್ಮ. ನನ್ನನ್ನು ಅಷ್ಟು ಪ್ರೀತಿ ಮಾಡೋ ಗಂಡನ ಬಿಟ್ಟು ನಾನು ಹೇಗಮ್ಮ ಬರಲಿ? ಮೊದಲಾಗಿದ್ರೆ ನಾನು ಬಿಟ್ಟು ಬಂದ್ಬಿಡ್ತಿದ್ದೆ ನೀನು ಈ ರೀತಿ ಕರೆದಿದ್ರೆ. ಆದರೆ ಇವಾಗ ಇಲ್ಲ ಅಮ್ಮ, ನಾನು ಸಾಯೋವರೆಗೂ ಅವ್ರ ಜೊತೆನೇ ಇರೋದು. ನಕ್ಕೊಂತ ಬಾ ಅಂದರೆ ನಾನು ಅವ್ರ ಜೊತೆ ಬರ್ತೀನಿ. ಆದರೆ ಈ ರೀತಿ ನೀನು ಬಿಟ್ಟು ಬಾ ಅಂದರೆ ನಾನು ಬಿಟ್ಟು ಬರೋಕ್ಕಾಗಲ್ಲ ಅಮ್ಮ. ಆಯಿತು ಬಿಡು ಮೀನಾ, ಅವರು ಇವಾಗ ಸರಿ ಹೋಗಿದಾರ, ಇವಾಗ ಚಲೋ ಆಗಿದಾರೋ, ನಿನ್ನ ಜೊತೆ ಚಲೋ ಅದಾರಂತ ಅನ್ನತ್ತಿಯಲ್ಲ, ಚಲೋ ಇದ್ರೆ ಆಯಿತು. ಇಲ್ಲ ಅಂದ್ರೆ ನಾನು ನಿನ್ನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ನಿ. ಅದಕ್ಕೆ ನಾನು ನಿನ್ನನ್ನು ಕರೆದ ಇಲ್ಲಿ ರೂಮ್ನಾಗ ಕೇಳಾಕತ್ತೀನಿ. ಏನನ್ನೋದು ನನ್ನ ಮುಂದೆ ಮನಸ್ಸು ಬಿಚ್ಚಬೇಕು. ಯಾಕಂದ್ರೆ ನಾನು ನಿನ್ನ ಹೆತ್ತ ತಾಯಿ, 9 ತಿಂಗಳು ಹೆತ್ತು ನಿನ್ನ ಬೆಳೆಸಿ ಸಾಕಿ ಸಲಹಿಸಿ ಎಲ್ಲ ಮಾಡಿ ನಿನ್ನ ಮದುವೆ ಮಾಡಿ ಕಳ್ಸೀನಿ. ಆದರೆ ಹಿಂದೆ ಮುಂದೆ ನೋಡಿದೆ ಇವರು ಚಲೋ ಅದಾರಂತ ಹೇಳಿದ ತಕ್ಷಣ ನಿಂಗಪ್ಪನ ನಾನು ಹಿಂದೆ ಮುಂದೆ ನೋಡಿದೆ ಇವ್ರ ಜೊತೆ ನೀನು ಮದುವೆ ಮಾಡಿದ್ನಿ. ಯಾಕಂದ್ರೆ ನನ್ನ ಮಗಳು ಸುಖವಾಗಿರಲಿ, ಹುಟ್ಟಿದಾಗಿ ನಾನು ಕಷ್ಟ ಭಾಳ ಪಟ್ಟಾಳು, ತಂದೆ ಕಳ್ಕೊಂಡ್ಮೇಲೆ ನಮ್ಮನ್ನೆಲ್ಲ ಸಾಕಿರುವಂಥ ಮಗಳು ಇವಳು, ಇವಾಗೂ ಅವಳಿಗೆ ಕಷ್ಟ ಆಗಬಾರ್ದು ಅಂತ ನನ್ನ ಒಂದು ಭಾವನೆ ಮಗಳೇ. ಅದಕ್ಕಾಗಿ ನಾನು ಹೇಳ್ತಾ ಇರೋದು ಅಷ್ಟೇ. ಇವಾಗ ನಿನ್ನ ಜೊತೆ ಅವ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ನೀನೇನು ಬರೋದು ಬೇಕಾಗಿಲ್ಲ. ಅವ್ರನ್ನ ಇನ್ನು ಮುಂದೆ ನಿನ್ನ ಬಿಟ್ಟು ಅವ್ರು ಇರೋದಕ್ಕೆ ಆಗದಿರೋ ಹಂಗೆ ನೀನು ನೋಡ್ಕೊ ಅಷ್ಟೇ ಮಗಳೇ ನಾನು ಹೇಳೋದು. ನನಗೊಂದು ಮುದ್ದಾದ ಮೊಮ್ಮಗುನ ಕೊಡು ಅಂತ ಕೇಳ್ತಾ ಇದ್ದೀನಿ. ನನಗೂ ಇದನ್ನು ಕೇಳಿ, ವಿಚಾರ ಕೇಳಿ ಭಾಳ ಬೇಜಾರಾಯಿತು. ಅವಾಗ ಭಾಳ ಸಿಟ್ಟು ಕೂಡ ಬಂದಿತ್ತು. ಇವಾಗ ನೀ ಹೇಳಿರೋ ಮಾತನ್ನ ಕೇಳಿ ಸಾಯೋವರೆಗೂ ನಾನು ಅವ್ರ ಜೊತೆಗೆ ಇರ್ತೀನಿ ಅಮ್ಮ ಅನ್ನೋ ಮಾತನ್ನ ಕೇಳಿ ನನಗೆ ಭಾಳ ಖುಷಿ ಆಯಿತು ಮಗಳೇ. ಇಂಥ ಮಾತು ನಿನ್ನ ಬಾಯಾಗ ಬಂತಲ್ಲ, ನನಗಷ್ಟೇ ಸಾಕು ಮಗಳು, ಇನ್ನೇನು ಬೇಡ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ದಾರಿ ತಪ್ಪಿದ ಮಗ ಎಲ್ಲರೂ ಹೇಗೆ ನೋಡ್ತಾ ಇದ್ರು, ಎಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಹಾಗೇನೆ ಅತ್ತೆ ಸೊಸೆ ಜಂಜಾಟಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಕೇಳೋದು ಒಂದೇ, ವಿಡಿಯೋನ ನೋಡಬೇಕಾದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ.
ಮೀನಾ ಜೀವನ ಹೇಗಿದೆ, ಹೇಗೆ ನಡೆಯುತ್ತದೆ, ಇದರಲ್ಲಿ ಹಾರರ್ ಸೀನ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಿಮಗೆ ನಾನು ಪ್ರತಿಯೊಂದನ್ನು ವಿಡಿಯೋ ನಿಮಗೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಕೂಡ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ನೋಡೋದ್ರಿಂದ ಕೊಡೋದ್ರಿಂದ ನನಗೂ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಸ್ಟೋರಿನ ಮಾಡಬೇಕು ಅಂತ ಆಸೆ ಆಗುತ್ತೆ. ಹಾಗೆ ಅತ್ತೆ ಸೊಸೆ ಜಂಜಾಟನೂ ಕೂಡ ಪ್ಲೀಸ್ ಅದನ್ನು ನೋಡಿ ಅದಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ತುಂಬಾ ಕಮ್ಮಿ ಬರ್ತಾ ಇತ್ತು, ಹಾಗಾಗಿ ನಾನು ಅದು ಚಾನಲ್ ಅದು ಒಂದು ಸೀರಿಯಲ್ ಕಥೆನ ಇದರಲ್ಲೇ ಹಾಕಿದೆ. ಹಾಗಾಗಿ ಎರಡಕ್ಕೂ ಕೂಡ ಒಂದೇ ರೀತಿ ನನಗೆ ವ್ಯೂಸ್ ಬೇಕಾಗಿತ್ತು, ಯಾಕಂದರೆ ಕಷ್ಟಪಟ್ಟು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಕೇಳ್ತಾ ಇರೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲ ನನ್ನ ಪ್ರೀತಿಯ ಯೂಟ್ಯೂಬ್ ಮೆಂಬರ್ಸ್ಗೆ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವ್ರಿಗೆಲ್ರಿಗೂ thank you so much ಅಂತ ಹೇಳ್ತಾ, ವಿಡಿಯೋ ಯಾವ ರೀತಿ ಇದೆ ಹೇಗಿದೆ ಅಂತ ನೀವು ನೋಡ್ತಾ ಹೋಗಿ, ಯಾವ ರೀತಿ ನಿಮ್ಗೆ ಅನಿಸುತ್ತೆ ನನಗೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ನೀನು ಇಷ್ಟು ಹೇಳಿದ ಮೇಲೆ ಅಮ್ಮ ನನಗೂ ಒಂಥರ ಮನಸ್ಸಿಗೆ ಖುಷಿ ಆಯಿತು. ಇಲ್ಲ ಅಂದರೆ ಇವ್ರನ್ನ ಬಿಟ್ಟು ಬಂದರೆ ಅದಕ್ಕೆ ಅರ್ಥನೇ ಇರಲ್ಲ ಅಮ್ಮ. ಅವ್ರು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಮ್ಮ. ಇವಾಗ ಅತ್ತೆ ಅಂತೂ ನನ್ನ ಅಷ್ಟು ನೋಡ್ಕೊಳ್ಳೋ, ಅವ್ರು ಅಷ್ಟು ಚೆನ್ನಾಗಿ ನೋಡೋದು ನೋಡಿ ನನಗೆ ಇಂಥ ಅತ್ತೆ ಸಿಕ್ಕಿದಾರ, ನನಗೆ ಎರಡನೇ ಅಮ್ಮ ಸಿಕ್ಕಿದ್ದಾರೆ ಅನ್ನೋ ಅಷ್ಟು ಖುಷಿಯಾಗಿಬಿಟ್ಟಿದೆ ಅಮ್ಮ. ಮಾವನೂ ಚೆನ್ನಾಗಿದ್ದಾರೆ, ಮಧುನೂ ಚೆನ್ನಾಗಿದ್ದಾಳೆ. ಪಾಪ ಇವಾಗ ಮಧುನು ಲವ್ ಮಾಡಿ ಮದುವೆಯಾಗಿ ಹೋಗ್ತಾ ಇದ್ದಾಳೆ. ಇನ್ನು ಎಲ್ಲ ಮಾತುಕತೆ ಆದಮೇಲೆ ಆಕೆನೂ ನಮ್ಮನ್ನ ಬಿಟ್ಟು ಹೋಗ್ತಾಳೆ. ಆಮೇಲೆ ನಾವು ಅಷ್ಟೇ ನಾಲ್ಕೇ ಜನ ಅಲ್ಲ ಇರೋದಮ್ಮ. ಅವರು ನನ್ನ ಇವಾಗ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾರೆ ಅಮ್ಮ. ಇದನ್ನ ಕೇಳಿ ನಿನಗೂ ಖುಷಿ ಆಗುತ್ತೆ ಅಂತ ನಾನು ಅಂದ್ಕೊಂಡೆ.
ಅತ್ತೆ, ಆವಾಗಲೂ ಮಾತಾಡ್ಸೋಕ್ಕಾಗಲಿಲ್ಲ. ಹೇಗಿದ್ದೀರಾ ಅತ್ತೆ? ಈ ಒಂದು 2 ದಿನ ಇಲ್ಲೇ ಉಳ್ಕೊಂಡು ಆಮೇಲೆ ಹೋಗಿ ಅತ್ತೆ.
ಇಲ್ಲ ಅಂದರೆ ಮತ್ತು ಮನ್ಯಾಗೆಲ್ಲ ವಿಕ್ಕಿ ಒಬ್ಬ ಅದಾನು, ಮತ್ತು ಪಾಪ ಅವಂಗೂ ಅಡುಗೆದೆಲ್ಲ ಮಾಡಬೇಕಲ್ಲ, ಆಕೆ ಮುದುಕಿಗೆ ಏನು ಬರೋದಿಲ್ಲ. ಏನೋ ಮಾಡ್ತಾಳೆ ಸ್ವಲ್ಪ ಸ್ವಲ್ಪ ಅನ್ನ ಆಟ್ ಮಾಡ್ತಾಳೋ, ಬ್ಯಾಳಿ ಮಾಡಕ್ಕೆ ಬರಂಗಿಲ್ಲ. ಹಾಲು ಹಾಕೊಂಡು ಉಣ್ಣೋದಂದ್ರೆ ಅವಂಗೂ ಆಗುಲ್ಲ. ಒಂದಿನ ಉಣ್ತಾನು, 2 ದಿನ ಉಣ್ತಾನು, ಮೂರನೇ ದಿನಕ್ಕಂದ್ರೆ ಆಗೋದಿಲ್ಲ. ಇಲ್ರಿ, ನಾನು ಬೆಳಿಗ್ಗೆ ಎದ್ದ ಹೋಗ್ಬಿಡ್ತೇನೆ ಅಂದ್ರೆ.
ಮೀನಾ, ನೀನಾದರೂ ಹೇಳು ಅತ್ತೆ ಅವ್ರಿಗೆ ಒಂದು 2 ದಿನ ಉಳ್ದು ಹೋಗಾಕ. ಬೇಕಿದ್ರೆ ವೀಕೆಂಡ್ ಕರ್ಕೊಂಬಂದ್ಮೇಲೆ ಬೇಕಿದ್ರೆ ಒಂದು ತಿಂಗಳು ಇರ್ಬಾರ ಯಾಕಂತ. ಇಲ್ಲ ನಾವು ಬೇಕಿದ್ರೆ ಹೋಗಿ ಬಿಟ್ಟು ಬರೋಣ ಅಂತ ಹೇಳು ಅತ್ತೆಗೆ, ನೀನ ಹೇಳಿ ವಾಪಸ್ಸು.
ಹೌದಮ್ಮ, ಅವ್ರು ಅಷ್ಟೇ ಹೇಳತ್ತಾರೋ, ಇವತ್ತೊಂದಿನ 2 ದಿನ ಇಲ್ಲೇ ಇದ್ದು ಹೋಗುವಮ್ಮ. ಇವತ್ತಂತೂ ಸಾಯಂಕಾಲ ಆಯಿತು, ನಾಳೆ ಒಂದಿನ ಇಲ್ಲೇ ಉಳಿದು ನಾಡಿದ್ದು ಹೋಗುವಮ್ಮ. ಇಲ್ಲ ಮೀನಾ, ಪಾಪ ವಿಕ್ಕಿ ಒಬ್ಬ ಕನು, ನಿನಗೆ ಗೊತ್ತಿರ್ಬೇಕಲ್ಲ ಅವನು ಊಟ ಹೆಂಗಿರ್ಬೇಕು ಹೆಂಗಿರ್ಬೇಕು ಅಂತೇಳಿ. ಬೇಕಿದ್ರೆ ನಾಳೆ ಸಾಯಂಕಾಲ ಮಟ ಇರ್ತೀನಿ, ನಾಳೆ ಸಾಯಂಕಾಲ ಹೋಗ್ತೀನಿ. ಸರಿ ಆಯಿತು ಅಮ್ಮ, ನಂಗೆ ತುಂಬ ಖುಷಿ ಆಯಿತು ಅಮ್ಮ, ನೀನು ಇಲ್ಲೇ ಇರ್ತೀಯ ಅಂದ್ರೆ. ಭಾಳ ದಿನ ಆಗಿತ್ತು ಅಮ್ಮ ನೀನು ನೋಡಿ. Thank you ಅಮ್ಮ. ಅಮ್ಮ ಇಲ್ಲೇ ಕುಂದ್ರು, ಏನಾರ ಬೇಕಿದ್ರೆ ನನ್ನ ಕರಿ.
ಖುಷಿ ಆಯ್ತಾ ಮೀನಾ? ಇಲ್ಲೇ ಇರು, ನೀನು ಹೊರಗಡೆ ಬಂದು ಏನು ಮಾಡ್ತೀಯಾ? ಇಲ್ಲೇ ಅಮ್ಮನ ಜೊತೆ ಮಾತಾಡ್ತಾ ಕುಂದ್ರು. ಎಲ್ಲ ಕೆಲಸ ಅಂತೂ ಆಗಿದೆಯಲ್ಲ, ಸ್ವಲ್ಪ ರೆಸ್ಟ್ ಮಾಡಿ. ಆಮೇಲೆ ಬೇಕಿದ್ರೆ ಅಡುಗೆ ಊಟ ಅದು ಇದು ಎಲ್ಲ ಮಾಡುವಂತ್ರೆ.
ಸರಿ ಆಯಿತು ರೀ. ಮೀನಾ, ಈಗ ನೀವೇನು ಇಲ್ಲೇ ಮಕ್ಕೊಳತ್ತೀರಿ? ಇಲ್ಲ ಅಮ್ಮ, ಹ್ಞೂ ಅಮ್ಮ, ಇಲ್ಲೇ ಮಕ್ಕೊಳತ್ತೀವಿ. ಯಾಕೋ ಆ ರೂಮ್ನ್ಯಾಗ ನನಗೆ ನಿದ್ದಿನ ಬರಾತಿಲ್ಲ, ಅದಕ್ಕಾಗಿ ಇಲ್ಲೇ ಮಕ್ಕೊಂಡ್ರಾಯ್ತಂತ ಇಲ್ಲೇ ಮಕ್ಕೊಳತ್ತೀವಮ್ಮ. ಅಮ್ಮ ಇವತ್ತು ನೀನು ಇಲ್ಲೇ ಮಲ್ಕೋ, ನಾವು ಅದೇ ರೂಮಲ್ಲೇ ಮಲ್ಕೋತೀವಿ. ನಾಳೆಯಿಂದ ಬೇಕಿದ್ರೆ ನಾವು ಇಲ್ಲೇ ಮಕ್ಕೋತೀವಮ್ಮ. ಇರ್ಲಿ ಬಿಡು ಮೀನಾ, ನಾನು ಅಲ್ಲೇ ಮಕ್ಕೋತಾನು, ನೀವೇ ಇಲ್ಲೇ ಮಕ್ಕೋರಿ. ಹೆಂಗೋ ಇಲ್ಲೇ ಮಕ್ಕೊಳತ್ತಾರಲ್ಲ, ನೀವೇ ಇಲ್ಲೇ ಮಕ್ಕೋರಿ, ನಾನು ಅಲ್ಲೇ ಮಕ್ಕೋತಾನಂತ. ಬೇಡ ಅಮ್ಮ, ನೀನು ಇಲ್ಲೇ ಮಕ್ಕೋ, ಅಲ್ಲಿ ಯಾಕೋ ನಿದ್ದೆ ಬರ್ತಾ ಇಲ್ಲ, ನಿನಗೂ ನಿದ್ದೆ ಬರೋದಿಲ್ಲ ಅಲ್ಲೇ, ಇಲ್ಲೇ ಮಲ್ಕೊಂಬಿಡಮ್ಮ ನೀನು ಆರಾಮ ಬಗ್ಗೆ. ನಾವು ಅಲ್ಲೇ ಮಕ್ಕೋತೇವೆ ತಗೋ ಅಮ್ಮ. ಹ್ಞೂ ಸರಿ ಆಯಿತು.
ಮೀನಾ, ಇಲ್ಲೇ ಅಮ್ಮನ ಜೊತೆ ಮಾತಾಡ್ತಾ ಕುಂದ್ರು, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಹೊರಗಡೆ ಹೋಗಿ ಬರ್ತೀರಿ? ಆಯ್ತು, ಹೋಗಿ ಬರ್ರಿ. ಸ್ವಲ್ಪ ಅಲ್ಲೇ ಬರ್ಬೇಕಾದ್ರೆ ಇದು ತೊಗೊಂಬರ್ರಿ, ಹಾಲು ತೊಗೊಂಬರ್ರಿ. ಸ್ವಲ್ಪ ಹಾಲು ಕಲಿಗ್ಯಾವು. ಅವರು ಸಿದ್ದಪ್ಪನ ಹಿಂಡಿ ಇಟ್ಟಿರ್ತಾರೆ ನೋಡ್ರಿ, ಅವನ್ನ ಬರ್ಬೇಕಾದ್ರೆ ತೊಗೊಂಬಂದ್ಬಿಡ್ರಿ.
ಸರಿ ಸರಿ, ಆಯ್ತು, ತೊಗೊಂಡು ಬರ್ತೀನಿ. ಆಯಿತು, ನಾನು ಹೋಗಿ ಬರಲಾ?
ಸರಿ, ಆಯ್ತು ರೀ, ಹೋಗಿ ಬರ್ರಿ.
ಮತ್ತೆ ಹೋಗಿ ಬರ್ತೀನಿ.
ಆಯ್ತು, ಹೋಗಿ ಬರ್ರಿ ಅಂತ. ಅಲ್ಲ ಯವ್ವ, ನೀವು ಇಲ್ಲೇ ಮಕ್ಕಳು ಗಂಡ ಹೆಂಡತಿ, ನಾ ಅಲ್ಲಿ ಮಕ್ಕೋತೀನಲ್ಲ, ಅದನ್ನ ಬಿಟ್ಟು ಇಲ್ಲೇ ಯಾಕೆ ಮಕ್ಕೋನತ್ತಿ ನನಗೆ? ಅಮ್ಮ, ನಿಂಗೆ ಇನ್ನೊಂದು ವಿಷಯ ಹೇಳ್ಬೇಕು ಅಮ್ಮ. ಅಮ್ಮ, ನಂಗೆ ಯಾಕೋ ರಾತ್ರಿ ಯಾರೋ ಕರೆದಂಗೆ ಆಗ್ತಾ ಇದೆ ಅಮ್ಮ. ಮೀನಾ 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 ಅಂತ ಇದ್ದಾರೆ, ಬಾ ಅಂತಿರ್ತಾರೆ. ನನಗೆ ಅದೇ ಭಯ ಆಗ್ತಾ ಇರೋದಮ್ಮ. ಆ ರೂಮಲ್ಲೂ ಹಂಗೆ ಆಗ್ತಾ ಇತ್ತು, ಆ ರೂಮಲ್ಲಿ ಹಂಗೆ ಆಗ್ತಾ ಇದೆ ಅಂತೇಳಿ ಈ ರೂಮಿಗೆ ಬಂದ್ರೆ ಈ ರೂಮಲ್ಲೂ ಹಂಗೆ ಆಗ್ತಾ ಇದೆ ಅಮ್ಮ. ಅದಕ್ಕೆ ನನಗೆ ಇವತ್ತು ಅಲ್ಲಿ ಮಕ್ಕೊಂಡು ನೋಡಿದ್ರೆ ಆಯ್ತು ಅಂತೇಳಿ ಅಲ್ಲಿ ಮಕ್ಕೋತೀನಿ ಅಂತ ಹೇಳಿದೆ ಅಮ್ಮ, ಅಷ್ಟೇ. ಅಯ್ಯವ್ವ, ಇಲ್ಲೇನೋ ಏನೋ ಗಾಳಿ ಗಿಳಿ ಐತಲ್ಲ ಮತ್ತೆ? ಏನು ದೆವ್ವಿಂದದು ಏನಾರ ಐತಿ ಇಲ್ಲಿ? ನೋಡ್ವಾ ಇಲ್ಲಿ ಮತ್ತೆ ಹಂಗೇನಾರ ಇದ್ರ ನೋಡು, ನಿಮ್ಮ ಅತ್ತಿಗದು ಹೇಳು, ಅವ್ರು ಏನಂತಾರ ಕೇಳು. ಮತ್ತೆ ಹಂಗದು ಇರಾಕ ಹೋಗ್ಬೇಡ, ನಾಳೆ ಅವೆಲ್ಲ ಭಾಳ ತೊಂದರೆ ಆಕಾವ. ಹ್ಞೂ ಅಮ್ಮ, ಅತ್ತಿಗೆ ಹೇಳ್ಬೇಕಂತ ಅನ್ಕೊನಿ, ಅದು ಮೊದಲು ನೋಡಕ್ಕೆ ಬರತ್ತಿದ್ರಲ್ಲ, ಅದಕ್ಕೆ ನಾ ಹೇಳಿರಾಯ್ತು ಬಿಡು ಅಂತ ಸುಮ್ಮನೆ ಆದ್ನಮ್ಮ. ಅದಕ್ಕೆ ನೀನು ಮುಂದೆ ಹೇಳಿನಿ, ನನಗೆ ಭಾಳ ಭಯ ಆಗತ್ತಿತ್ತು ಅಮ್ಮ. ಅಯ್ಯವ್ವ, ಏನಿವ ಇದೇನು ಇಂಥ ಮನೆ ಐತ್ ಮತ್ತೆ? ಇಲ್ಲಿ ಯಾಕೆ ಬಂದು ಉಳಿದ್ರಿ ಈ ಮನ್ಯಾಗ ಅಲ್ಲಿದ್ ಬಿಟ್ಟು? ಅದು ಅಮ್ಮ, ಅಲ್ಲೆಲ್ಲ ಲಾಸ್ ಆಯಿತು ಅಮ್ಮ. ಅದಕ್ಕಾಗಿ ನಾವು ಮಡಿಕೇರಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಎಲ್ಲ ಏನೇನೋ ಆಯಿತು. ಅದಕ್ಕಾಗಿ ನಾನು ಸುಮ್ಮನೆ ಆದೆ ಅಮ್ಮ. ಅಲ್ಲ ಅಯ್ಯವ್ವ, ಅಷ್ಟು ದೊಡ್ಡ ಮನೆ ಅಷ್ಟೆಲ್ಲ ಇದ್ದಿತ್ತು, ಅದೇಂಗೆ ಲಾಸ್ ಆತು? ನನಗಂತೂ ಒಂದು ಅರ್ಥ ಆಗವಲ್ತು ನೋಡು. ಕುಂದ್ರಮ್ಮ, ಎಷ್ಟಂತ ನಿಂತು ಮಾತಾಡ್ತಿದ್ದಿ, ಕಾಲು ಅನ್ಸುತ್ತಿಲ್ಲ, ಮೊದ್ಲ ವಯಸ್ಸಾಗ್ಯಾವು. ಕುಂದ್ರು, ಮೊದ್ಲ ನಿನಗೆ ಸುಸ್ತ, ಅಲ್ಲಿಂದ ಅಡ್ಡಾಡಿ ಅಡ್ಡಾಡಿ ಬಂದು ಸಾಕಾಗಿರ್ತೈತಿ. ಕುಂದ್ರ, ಆಮೇಲೆ ಮಾತಾಡೋಣಂತ. ಸರಿ ಸರಿ, ಆಯಿತು. ಅದು ಏನೇನೋ ಆಯ್ತು ಬಿಡಮ್ಮ, ನನಗೂ ಗೊತ್ತಿಲ್ಲ. ಇವಾಗ ಇಲ್ಲಿ ಬಂದ್ರೆ ಇದು ಮನೆ ಚಲೋ ಐತಿ ಬಿಡಮ್ಮ, ಎಲ್ಲ ಚಲೋ ಐತಿ, ಎಲ್ಲ ಚಂದ ಐತಿ. ಇಲ್ಲಿ ಬಂದ್ರೆ ನಾವೇನು ಆರಾಮದವು. ಆದ್ರೆ ಅದೊಂದ ನನಗೆ ಈಗ ಚಿಂತೆ ಆಗ್ಬಿಡತ್ತೆ ನೋಡಮ್ಮ. ಅದೊಂದು ಏನೋ ಹಿಂಗೆ ಕರಿಯಾಕತ್ತಲ್ಲ, ಅದಕ್ಕೆ ನನಗೆ ಏನಂತ ಗೊತ್ತಾಗ್ಬಾತು. ಎಲ್ಲಿ ಹಿಂದಗಡೆ ಕಾಡಾಕತ್ರ ಏನು ಮಾಡೋದಂತ ಭಯ ಆಗತ್ ಬಿಡದಮ್ಮ ನನಗೆ. ಅವೇನಿಲ್ಲ ತಗೋ, ನೋಡೋಣ. ಅಲ್ಲಿ ದೇವ್ರಿಗೆ ಅದು ಹೋಗಿ ನಾನು ಹೋಗ್ವಲ್ಲ, ಅವ ಬೇಕಿದ್ರೆ ನಾನು ಕೇಳ್ತಾನಂತ. ಹಾಗೆಲ್ಲ ಏನಾರ ಇದ್ರೆ ಅವ್ರೊಂದು ಲಿಂಬೆಯನ್ನು ಕೊಡ್ತಾರೋ, ಬಾಗಿಲು ಕಟ್ಟ ಅಂತೇಳಿ ಬಾಗಿಲ್ಕ ಕಟ್ಟಿಬಿಡುವಂತೆ. ಅದೇನೇ ಇದ್ರೂ ದೂರ ಹೋಗ್ಬಿಡ್ತೈತಿ. ನೋಡೋಣ, ಏನೇನಾಗೈತೆ ಅಂತ ಗೊತ್ತಾದ್ರೆ ಗೊತ್ತಾಕತ್ತಲ್ಲ ಅದು. ಅದು ಅಮ್ಮ, ಇಲ್ಲಿ ನಾವು ಬಿಟ್ಟು ಹೋದಾಗ ಇಲ್ಲಿ ಬಾಡಿಗೆ ಇದ್ರಂತ. ಅವಾಗ ಅವರು ಏನೇನೋ ಆಗಿ ಕುಡಿದು ಏನೋ ಸತ್ರಂತ, ಆಕೆ ಗಂಡೇನೋ ಸಾಯಿಸಿದಂತ, ಆಕಿ ಮಕ್ಕಳ ಸಲುವಾಗಿ ದೆವ್ವ ಆಗ್ಯಾಳಂತ ಏನೇನೋ ಹೇಳಿದ್ಲು. ಆಕಿ ಗಿರ್ಜಕ್ಕ ಬಂದಿದ್ಲಲ್ಲ, ಆಕೆ ನನಗೆ ಗೌರಕ್ಕನೋ ಗಿರ್ಜಕ್ಕನೋ ಆ ಅಕ್ಕನ ಹೇಳತ್ತಿದ್ಲು, ಹಿಂಗೆ ಹಿಂಗೆ ಎಲ್ಲ ಮನ್ಯಾಗ ಐತಿ, ಹುಷಾರಾಗಿರಿ ಅಂತ ಕೇಸ್ ಅನ್ನತ್ತಿದ್ಲು. ಆಯ್ತು ಬಿಡು, ದೇವ್ರು ನಮ್ಮ ಜೊತೆಗಿದ್ರೆ ಅಂಥದ್ದೆಲ್ಲ ಏನೂ ಇರಲ್ಲ ಅಂತೇಳಿ ನಾನು ಸುಮ್ಮನೆ ಆದ್ನಮ್ಮ. ನೋಡುವ, ನೀನು ಅಂಥದಕ್ಕೆಲ್ಲ ಚಿಂತೆ ಮಾಡಕ್ಕೆ ಹೋಗ್ಬೇಡ. ದೇವ್ರ ನಂಬಿರ ಆಯಿತು, ದೇವ್ರು ನಮ್ಮ ಜೊತೆಗೆ ಇರ್ತಾನೋ. ಅದೆಲ್ಲ ಏನು ನಂಬೋದೆಲ್ಲ ಅದು ಹಂಗೆ ಸುಮ್ಮನೆ ಗಾಳಿ ಮಾತಂತಾರೋ. ನೀ ಅದಕ್ಕೆಲ್ಲ ಏನು ಭಾಳ ತಲೆ ಕೆಡ್ಸ್ಕೊಳ್ಬೇಡ. ನೀ ಹಂಗೆ ಅದ್ರಾಗ ತಲೆ ಹೊಕ್ಕೊಂಡಿತ್ತಂದ್ರೆ ಅದು ತಾನಾಗೆ ನಿನಗೆ ಅದು ಭ್ರಮೆ ಆಗಿ ಕಾಡಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ ನೋಡು. ಮೀನಾ, ಹಾಂ ರೀತಿ, ಬರ್ರಿ.
ಏನಿಲ್ಲ, ನಾನು ಹಂಗೆ ಕರೆದ್ನಿ, ಯಾಕೋ ಕಾಣಿಸ್ಲಿಲ್ಲಲ್ಲ, ಅದಕ್ಕೆ ಎಲ್ಲಿದಾರ ಅಂತ ಕರೆದ್ನಿ. ಇಲ್ರತಿ, ನಾವ ಹಂಗ ಮಾತಾಡ್ಕೊಂತ ಕುಂತಿದ್ರಿ ಅತ್ತಿ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕ್ರತಿ. ನನಗೆ ಯಾಕೋ ಈ ಮನ್ಯಾಗ ಯಾರೋ ಕರ್ದಂಗ ಕರ್ದಂಗ ಆತ್ರತಿ. ಹೌದಾ? ಮತ್ತೆ ಎಷ್ಟು ದಿನ ಕೇಳಿಲಿವ ನನಗೆ? ಇಲ್ರತಿ, ಹೇಳ್ಬೇಕು ಅನ್ಕೊಂಡ್ರೆ 2 ದಿನ ಆಯ್ತ್ರತಿ. ಆ ರೂಮ್ನಾಗಿದ್ರ ಅಲ್ಲೂ ಹಂಗ ಕರ್ದಂಗ ಕರ್ದಂಗ ಆಯ್ತ್ರೆ. ಅದಕ್ಕೆ ಮತ್ತೆ ಇಲ್ಲಿ ಬಂದ್ರೆ ಇಲ್ಲಿಯೂ ನಿನ್ನೆ ಬರೀ ಜಾತ್ರೆ ಎಲ್ಲ ಹಂಗೆ ಆಗೈತ್ರತಿ. ಅದಕ್ಕಾಗಿ ನನಗೆ ಏನು ಮಾಡ್ಬೇಕಂತ ಗೊತ್ತಾಗದ ಅದನ್ನ ಅಮ್ಮನ ಮುಂದೆ ಹೇಳ್ಕೊಂತ ಕುಂತೀನಿ ರತಿ. ಅಯ್ಯೋ ಯವ್ವ ಶಿವನ, ಅಲ್ಲ ಮತ್ತೆ ಏನು ಮಾಡೋದು ಯವ್ವ ಈಗ? ಏನ ಏನ ಹೆಂಗ ಅನ್ನತಿತ್ತ ಅದು? ಅದ್ರತಿ ಆ ಮೀನಾ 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 ಅಂತ ರಾತ್ರಿ ಎಲ್ಲ ಅನ್ನತಿತ್ರಿ. ಅವ್ರನ್ನ ಕೇಳಿದ್ರೆ ಅವ್ರು ನನಗೇನು ಕೇಳಿಸಿಲ್ಲಲ್ಲ, ನಿನ್ನ ಭ್ರಮೆ ಇರಬೇಕು ಮಲ್ಕೋ ಅಂತ ಹೇಳಿರ್ರಿ. ಅದಕ್ಕೆ ಮತ್ತೆ ಸುಮ್ಮನೆ ಮಲ್ಕೊಂಬಿಟ್ಟಿನ ರತಿ. ಹೌದನ? ಅವ್ವ, ನಮಗೇನಂತದೇನ ಅನ್ಸಿಲ್ಲ ನೋಡುವ. ಮತ್ತೆ ನಿನಗೆ ಯಾಕೆ ಅನ್ಸೈತೇನ ಮತ್ತೆ? ಏನೇ ಆಗೈತನ ಈ ಮನ್ಯಾಗ? ನಾವು ಬಾಡಿಗೆ ಕೊಟ್ಟೋಗಿದ್ದಲ್ಲ, ಏನೇನಾಗೈತೆ ನನಗೂ ಗೊತ್ತೇ ಇಲ್ಲ. ಇದ್ರ ಹರಿಕತಿ ಕೇಳ್ಬೇಕು ನಿಮ್ಮ ಮಾವನ, ಅವ್ನ್ ಗೊತ್ತಿರ್ತೈತೆ ಎಲ್ಲ. ಒಂದಿನ ಕೇಳ್ತಂಕಪ್ಪ ಅವ್ನ್ ಕುಂದ್ರಿಸಿ. ಹ್ಞೂ ರತಿ, ನನಗರ ಭಾಳ ಭಯ ಆಗ್ಬಿಟ್ಟಿತ್ರಿ. ಅದಕ್ಕೆ ಅದನ್ನ ಅಮ್ಮನಿಗೆ ಹೇಳತ್ತಿದ್ನಿ, ಏನು ಮಾಡೋದಮ್ಮ ಹಿಂಗೆ ಅಂತಂದ್ರೆ ಅಮ್ಮ ದೇವ್ರ ನಂಬಿಡು, ಏನಾಗಲ್ಲ ಅಂತ ಅಂದ್ರು. ಅದಕ್ಕಾಗಿ ಏನು ಮಾಡ್ಬೇಕಂತ ಗೊತ್ತಾಗತ್ರತಿ ನನ್ಗೆ. ನಾನು ಮದನದು ನೋಡಕ್ಕೆ ಬರತ್ರಲ್ಲ, ಅವರೆಲ್ಲ ಬಂದು ಹೋಗ್ಲಿ, ಸುಮ್ಮನೆ ಇದೊಂದು ಯಾಕೆ ಇವಾಗ ಹೇಳೋದು ಅಂತೇಳಿ ಸುಮ್ಮನೆ ಆಗಿದ್ದೇನೆ ರತಿ. ಅಯ್ಯೋ, ಇಂಥದೆಲ್ಲ ಮುಚ್ಚಿಟ್ಕೊಂಡ್ರೆ ಹೆಂಗೆ ಹುಚ್ಚಕ್ಕ? ಎಲ್ಲ ಹೇಳ್ಬೇಕು. ಮತ್ತೆ ಒಬ್ಬಾಕಿಗೆ ಹಿಂದಾಗಡೆ ಅಲ್ಲೇ ನಾವೆಲ್ಲ ಬಿಟ್ಟು ಹೋದಾಗ ಒಬ್ಬಾಕಿದು ಏನಾರ ಇದ್ರೆ ನಾಳೆ ಹಂಗ ಅಂಜಿ ಬಿಟ್ರೆ ಏನಾರ ಆದ್ರೆ ಏನು ಮಾಡೋದು? ಹ್ಞೂ ಚಿಗೋ, ನಾನು ಅದನ್ನ ಹೇಳತ್ತೀನಿ ನೋಡ್ರಿ ಆಕಿಗೆ. ಅಲ್ಲ, ಎಲ್ಲ ಹೇಳ್ಕೋಬೇಕು. ಯಾಕಂದ್ರೆ ಹೇಳ್ಕೋತಿದ್ರೆ ನಾಳೆ ಒಬ್ಬಾಕಿ ಇದ್ದಾಗ ಏನ್ರ ಹಿಂಗೆ ತಲೆಯಾಗದ ಬಂದ್ ಬಂದ್ ಬಂದ ಏನ್ರ ಆದ್ರೆ ಏನು ಮಾಡೋದು? ಅದಕ್ಕೆ ಹೇಳ್ಕೊ ಅಂತ ಹೇಳತ್ತೀನಿ ಆಕಿಗೆ. ಹ್ಞೂ, ಅದನ್ನ ಅಂತನ್ರಿ ನಾನು. ನೋಡವ, ಎಲ್ಲಾರ ಮುಂದೆ ಹೇಳ್ಕೋಬೇಕು. ಯಾಕಂದ್ರೆ ನಮಗೂ ಗೊತ್ತಿರ್ಬೇಕು ಅದು ಏನೇನು ಆಗತೈತಿ ಬಿಡ ಅದಕ್ಕೆ. ನಮಗೆ ಗೊತ್ತಿಲ್ಲ ಅದು, ನಮಗೆ ಹಂಗೇನು ಅನ್ಸಿಲ್ಲ, ಅದಕ್ಕಾಗಿ ಮತ್ತೆ.